ಕಲಿಯಬೇಕಾದ ಕನಿಷ್ಠ ಕಲಿಕಾಂಶಗಳು. ಇಲ್ಲಿ ನಾನು ತೆಗೆದುಕೊಂಡಿರ್ತಕ್ಕಂಥ ಕನಿಷ್ಠ ಕಲಿಕಾಂಶಗಳು ಟ್ವೆಂಟಿ ಸಿಕ್ಸ್ ಅನ್ನ ತೆಗೆದುಕೊಂಡಿದ್ದೇನೆ. ಒಟ್ಟು ಮೂವತ್ತು ಪತ್ರಿಕೆಗಳನ್ನ ಮಾಡ್ತಾ ಇದ್ದೀನಿ. ಮೂವತ್ತರಲ್ಲಿ ಇದು ಇಪ್ಪತ್ತೇಳನೇ ಪತ್ರಿಕೆ. ಈಗಾಗಲೇ ಟ್ವೆಂಟಿ ಸಿಕ್ಸ್ ಪೇಪರ್ಗಳನ್ನ passing practice paper, tenth mathematics passing practice ಪೇಪರ್ಗಳನ್ನು ಒಟ್ಟು ಮೂವತ್ತು ಮಾಡ್ತಾ ಇದ್ದೀನಿ. ಅದರಲ್ಲಿ ಇದು ಟ್ವೆಂಟಿ ಸೆವೆಂತ್ ಒನ್. ಈಗ ಪ್ರಶ್ನೆಗಳನ್ನ ನೋಡ್ತಾ ಹೋಗೋಣ. ಒಂದನೇ ಪ್ರಶ್ನೆ, ಏಳು ಹನ್ನೊಂದು ಹದಿನೈದು ಡ್ಯಾಶ್ ಡ್ಯಾಶ್ ಈ ಸಮಾಂತರ ಶ್ರೇಣಿಯ ಇಪ್ಪತ್ತೈದನೇ ಪದ ಕಂಡುಹಿಡಿಯಿರಿ. ಎರಡನೇ ಪ್ರಶ್ನೆ, ಸಮಾಂತರ ಶ್ರೇಣಿ ಮೂರು ಎಂಟು ಹದಿಮೂರು ಡ್ಯಾಶ್ ಡ್ಯಾಶ್ ಎರಡ್ನೂರ ಎಂಬತ್ಮೂರು ಇದರ ಕೊನೆಯಿಂದ ಆರಂಭಿಸಿ ಹದಿನಾರನೇ ಪದ ಕಂಡುಹಿಡಿಯಿರಿ. ಮೂರನೇ ಪ್ರಶ್ನೆ, ಐದು ಎಂಟು ಹನ್ನೊಂದು ಡ್ಯಾಶ್ ಡ್ಯಾಶ್ ಈ ಸಮಾಂತರ ಶ್ರೇಣಿಯ ಹತ್ತು ಪದಗಳವರೆಗಿನ ಮೊತ್ತವನ್ನು ಸೂತ್ರ ಉಪಯೋಗಿಸಿ ಕಂಡುಹಿಡಿಯಿರಿ. ಇನ್ನು ನಾಲ್ಕು ಐದು ಮತ್ತು ಆರು ಪ್ರಶ್ನೆಗಳು ಇಲ್ಲಿ ಕೊಟ್ಟಿರುವ ರೇಖಾತ್ಮಕ ಸಮೀಕರಣಗಳು ಒಂದೇ ಇವೆ, ಆದರೆ ಬಿಡಿಸುವ ವಿಧಾನ ಮಾತ್ರ ಬೇರೆ ಬೇರೆ ಇದೆ. ಆ ಸಮೀಕರಣವನ್ನು ನೋಡೋಣ. Two x plus three y is equal to nine ಮತ್ತು three x minus four y is equal to five. ಕೊಟ್ಟಿರುವ ರೇಖಾತ್ಮಕ ಸಮೀಕರಣಗಳ ಜೋಡಿಯನ್ನು ಆದೇಶ ವಿಧಾನದಿಂದ ಬಿಡಿಸುವುದು, ಅದೇ ಸಮೀಕರಣಕ್ಕೆ ಇದು ವರ್ಜಿಸುವ ವಿಧಾನದಿಂದ ಬಿಡಿಸುವುದು, ಅದೇ ಸಮೀಕರಣವನ್ನು ಓರೆ ಗುಣಾಕಾರದಿಂದ ಬಿಡಿಸುವುದು. ಈ ರೀತಿ ಮೂರು ಯಾವುದಾದರೂ ಒಂದು ಪರ್ಫೆಕ್ಟ್ ಬಂದರೂ ಕೂಡ ಇದರಲ್ಲಿ ತಾವು ಎರಡು ಅಂಕಗಳನ್ನು ಪಡಿಬಹುದು. ಅದೇ ರೀತಿ ಈಗ ಮುಂದಿನ ಏಳನೇ ಪ್ರಶ್ನೆ, ಮೂರು ಸೆಂಟಿಮೀಟರ್ ತ್ರಿಜ್ಯದ ಒಂದು ವೃತ್ತವನ್ನು ಎಳೆಯಿರಿ. ಇದರ ಕೇಂದ್ರದಿಂದ ಹನ್ನೊಂದು ಸೆಂಟಿಮೀಟರ್ ದೂರದ ಒಂದು ಬಿಂದುವಿನಿಂದ ವೃತ್ತಕ್ಕೆ ಒಂದು ಜೊತೆ ಸ್ಪರ್ಶಕಗಳನ್ನು ರಚಿಸಿ ಮತ್ತು ಅವುಗಳ ಉದ್ದವನ್ನ ಅಳೆಯಿರಿ. ಎಂಟನೇ ಪ್ರಶ್ನೆ, ನಾಲ್ಕು ಸೆಂಟಿಮೀಟರ್ ತ್ರಿಜ್ಯದ ವೃತ್ತವನ್ನು ರಚಿಸಿ ವೃತ್ತಕ್ಕೆ ಸ್ಪರ್ಶಕಗಳ ನಡುವಿನ ಕೋನ ತೊಂಬತ್ತು ಡಿಗ್ರಿ ಇರುವಂತೆ ಒಂದು ಜೊತೆ ಸ್ಪರ್ಶಕಗಳನ್ನು ರಚಿಸಿ. ಒಂಬತ್ತನೇ ಪ್ರಶ್ನೆ, ಏಳು ಪಾಯಿಂಟ್ ಐದು ಸೆಂಟಿಮೀಟರ್ ಉದ್ದವಿರುವ ಒಂದು ರೇಖಾಖಂಡವನ್ನು ಎಳೆಯಿರಿ ಮತ್ತು ಇದನ್ನು ಮೂರು ಅನುಪಾತ ನಾಲ್ಕು ಅನುಪಾತದಲ್ಲಿ ವಿಭಾಗಿಸಿ ಎರಡೂ ಭಾಗಗಳನ್ನು ಅಳೆಯಿರಿ. ಇನ್ನು ಹತ್ತನೇ ಪ್ರಶ್ನೆ, ನಾಲ್ಕು ಮೈನಸ್ ಎರಡು ಮತ್ತು ಐದು ಮೈನಸ್ ಆರು ಈ ಜೋಡಿ ಬಿಂದುಗಳ ನಡುವಿನ ದೂರವನ್ನು ಕಂಡುಹಿಡಿಯಿರಿ. ಹನ್ನೊಂದನೇ ಪ್ರಶ್ನೆ, ಮೈನಸ್ ಒಂದು ಏಳು ಮತ್ತು ನಾಲ್ಕು ಮೈನಸ್ ಮೂರು ಬಿಂದುಗಳನ್ನು ಸೇರಿಸುವ ರೇಖಾಖಂಡವನ್ನು ಆಂತರಿಕವಾಗಿ ಒಂದು ಅನುಪಾತ ಮೂರು ಅನುಪಾತದಲ್ಲಿ ವಿಭಾಗಿಸುವ ಬಿಂದುವಿನ ನಿರ್ದೇಶಾಂಕಗಳನ್ನು ಕಂಡುಹಿಡಿಯಿರಿ. ಹನ್ನೆರಡನೇ ಪ್ರಶ್ನೆ, ಶೃಂಗ ಬಿಂದುಗಳು ಎಂಟು ಒಂದು ಮೂರು ಮೈನಸ್ ನಾಲ್ಕು ಮತ್ತು ಸೊನ್ನೆ ಮೈನಸ್ ಐದು ಆಗಿರುವ ತ್ರಿಭುಜದ ವಿಸ್ತೀರ್ಣವನ್ನ ಕಂಡುಹಿಡಿಯಿರಿ. ಹದಿಮೂರನೇ ಪ್ರಶ್ನೆ, ಯುಕ್ಲಿಡನ ಭಾಗಾಕಾರ ಕ್ರಮವಿಧಿಯನ್ನು ಉಪಯೋಗಿಸಿ ಆರ್ನೂರು ಮತ್ತು ಒಂದು ನೂರ ಮೂವತ್ತರ ಮಸ ಕಂಡುಹಿಡಿಯಿರಿ. ಇನ್ನು ಹದಿನಾಲ್ಕನೇ ಪ್ರಶ್ನೆ, ಟೂ ಮೈನಸ್ ರೂಟ್ ಫೈವ್ ಒಂದು ಅವಿಭಾಗಲಬ್ಧ ಸಂಖ್ಯೆ ಎಂದು ಸಾಧಿಸಿ ಅನ್ನುವಂಥದ್ದು. ಹದಿನೈದನೇ ಪ್ರಶ್ನೆ, x square minus twenty seven x plus one eighty two ಎಂಬ ವರ್ಗ ಬಹುಪದೋಕ್ತಿಯ ಶೂನ್ಯತೆಗಳನ್ನು ಮೊದಲು ಕಂಡುಹಿಡಿಯಿರಿ ಹಾಗೂ ಶೂನ್ಯತೆಗಳು ಮತ್ತು ಸಹಗುಣಕಗಳ ನಡುವಿನ ಸಂಬಂಧವನ್ನ ತಾಳೆ ನೋಡಿ. ಹದಿನಾರನೇ ಪ್ರಶ್ನೆ, ಹದಿನೈದು ಎಕ್ಸ್ ಕ್ಯೂಬ್ ಮೈನಸ್ ಇಪ್ಪತ್ತು ಎಕ್ಸ್ ಸ್ಕ್ವೇರ್ ಪ್ಲಸ್ ಹದಿಮೂರು ಎಕ್ಸ್ ಮೈನಸ್ ಹನ್ನೆರಡನ್ನು Two minus two x plus x square ದಿಂದ ಭಾಗಿಸಿ ಭಾಗಲಬ್ಧ ಮತ್ತು ಶೇಷವನ್ನು ಕಂಡುಹಿಡಿಯಿರಿ. ಇನ್ನು ಹದಿನೇಳನೇ ಪ್ರಶ್ನೆ, x square minus twenty seven x plus one eighty two is equal to zero ಈ ವರ್ಗ ಸಮೀಕರಣದ ಮೂಲಗಳನ್ನು ವರ್ಗ ಸಮೀಕರಣದ ಸೂತ್ರ ಉಪಯೋಗಿಸಿ ಕಂಡುಹಿಡಿಯಿರಿ. ಹದಿನೆಂಟನೇ ಪ್ರಶ್ನೆ, x square minus twenty seven x plus one eighty two is equal to zero ವರ್ಗ ಸಮೀಕರಣದ ಮೊದಲು ಶೋಧಕವನ್ನು ಕಂಡುಹಿಡಿಯಿರಿ, ಇದರಿಂದ ಮೂಲಗಳ ಸ್ವಭಾವವನ್ನು ವಿವೇಚಿಸಿ. ಹತ್ತೊಂಬತ್ತನೇದು, ಬಾಹ್ಯ ಬಿಂದುವಿನಿಂದ ವೃತ್ತಕ್ಕೆ ಎಳೆದ ಸ್ಪರ್ಶಕಗಳ ಉದ್ದಗಳು ಸಮನಾಗಿರುತ್ತವೆ ಎಂದು ಸಾಧಿಸಿ. ಇಪ್ಪತ್ತನೇದು, ಒಂದು ಲಂಬಕೋನ ತ್ರಿಭುಜದಲ್ಲಿ ವಿಕರ್ಣದ ಮೇಲಿನ ವರ್ಗವು ಉಳಿದೆರಡು ಬಾಹುಗಳ ಮೇಲಿನ ವರ್ಗಗಳ ಮೊತ್ತಕ್ಕೆ ಸಮನಾಗಿರುತ್ತದೆ ಎಂದು ಸಾಧಿಸಿ. ಇನ್ನು twenty one, twenty two, twenty three ಪ್ರಶ್ನೆಗಳಲ್ಲಿ ವರ್ಗಾಂತರ ಮತ್ತು ಆವೃತ್ತಿಗಳನ್ನ ಸೇಮ್ ಕೊಡಲಾಗಿದೆ. ಆದರೆ ಇಪ್ಪತ್ತೊಂದನೇ ಪ್ರಶ್ನೆಯಲ್ಲಿ ಕೆಳಗಿನ ವರ್ಗೀಕೃತ ದತ್ತಾಂಶಗಳಿಗೆ ಸರಾಸರಿಯನ್ನು ಕಂಡುಹಿಡ್ರಿ. ಇಪ್ಪತ್ತೆರಡನೇ ಪ್ರಶ್ನೆಯಲ್ಲಿ ಕೆಳಗಿನ ದತ್ತಾಂಶಗಳ ವರ್ಗೀಕೃತ ದತ್ತಾಂಶಗಳಿಗೆ ಮಧ್ಯಾಂಕವನ್ನ ಕಂಡುಹಿಡ್ರಿ. ಇಪ್ಪತ್ತ್ ಮೂರನೇ ಪ್ರಶ್ನೆ ಕೆಳಗಿನ ವರ್ಗೀಕೃತ ದತ್ತಾಂಶಗಳಿಗೆ ಬಹುಲಕವನ್ನ ಕಂಡುಹಿಡಿಯಿರಿ. ಇನ್ನು ಇಪ್ಪತ್ನಾಲ್ಕನೇ ಪ್ರಶ್ನೆ, ಈ ದತ್ತಾಂಶಗಳಿಗೆ ಅಧಿಕ ವಿಧಾನದ ಓಜಿವನ್ನು ರಚಿಸಿ. ವರ್ಗಾಂತರ ಮತ್ತು ಆವೃತ್ತಿಗಳನ್ನು ಕೊಡಲಾಗಿದೆ. ಹತ್ತು, ಇಪ್ಪತ್ತು ಅಂದರೆ ಎರಡು, ಇಪ್ಪತ್ತು, ಮೂವತ್ತು, ಮೂವತ್ತರಿಂದ ನಲವತ್ತು, ನಲವತ್ತರಿಂದ ಐವತ್ತು, ಟೂ, ಫೋರ್, ಸಿಕ್ಸ್, ತ್ರೀ ಅನ್ನುವಂಥದ್ದು ಇಲ್ಲಿ ಆವೃತ್ತಿಯನ್ನು ಕೊಡಲಾಗಿದೆ. ನಾವು ಓಜಿವನ್ನ ರಚನೆ ಮಾಡಬೇಕಾಗಿದೆ, ಅಧಿಕವಿರುವ ವಿಧಾನದ ಓಜಿವನ್ನ ರಚಿಸುವಂಥದ್ದು. ಇನ್ನು ಇಪ್ಪತ್ತೈದನೇ ಪ್ರಶ್ನೆ, two x plus three y is equal to nine ಮತ್ತು three x minus four y is equal to five ನಕ್ಷೆಯ ಸಹಾಯದಿಂದ ಬಿಡಿಸಿ. ಇದು ಫೋರ್ ಮಾರ್ಕ್ಸ್ ನಲ್ಲಿ ಬರುವಂತದ್ದು. ಇನ್ನು ಇಪ್ಪತ್ತಾರನೇ ಪ್ರಶ್ನೆ, ಐದು ಸೆಂಟಿಮೀಟರ್, ಆರು ಸೆಂಟಿಮೀಟರ್ ಮತ್ತು ಎಂಟು ಸೆಂಟಿಮೀಟರ್ ಬಾಹುಗಳನ್ನು ಹೊಂದಿರುವ ಒಂದು ತ್ರಿಭುಜವನ್ನು ರಚಿಸಿ, ನಂತರ ಇದಕ್ಕೆ ಸಮರೂಪವಾಗಿರುವ ಮತ್ತೊಂದು ತ್ರಿಭುಜವನ್ನು ರಚಿಸಿ. ರಚಿಸಬೇಕಾದ ಈ ತ್ರಿಭುಜದ ಪ್ರತಿಯೊಂದು ಬಾಹು ಮೊದಲು ರಚಿಸಿದ ತ್ರಿಭುಜದ ಅನುರೂಪ ಬಾಹುಗಳ ಫೋರ್ ಬೈ ತ್ರೀ ರಷ್ಟು ಇರುವಂತೆ ರಚಿಸಿ ಅಂತ. ಆದ್ಮೇಲೆ ಈ ರೀತಿಯಾಗಿ ನಾನು ಒಟ್ಟು ಇಪ್ಪತ್ತಾರು ಕಲಿಕಾಂಶಗಳು ಸಾಮರ್ಥ್ಯಗಳನ್ನು ತೆಗೆದುಕೊಂಡು ಇಂಪಾರ್ಟೆಂಟ್ ಆಗಿರುವಂತಹ ಪ್ರತಿಯೊಂದು ಪ್ರಶ್ನೆ ಪತ್ರಿಕೆಯಲ್ಲಿ ಬರುವಂತಹ ಮಾದರಿ ಪ್ರಶ್ನೆಗಳನ್ನು ತೆಗೆದುಕೊಂಡು ನಾನು ಮೂವತ್ತು ಪತ್ರಿಕೆಗಳನ್ನ ಅಂದ್ರೆ tenth maths passing practice paper ಅಂತ ಮೂವತ್ತು ಪತ್ರಿಕೆಗಳನ್ನ ನಾನು ಮಾಡಿದ್ದೇನೆ. ಈ ವಿಡಿಯೋ ಇಷ್ಟವಾದರೆ ದಯವಿಟ್ಟು ಲೈಕ್ ಮಾಡಿ ಮತ್ತು ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರೆಯಬೇಡಿ ಅಂತ ಹೇಳುತ್ತಾ ಈ ವಿಡಿಯೋವನ್ನು ತಾವು ಕೊನೆವರೆಗೆ ನೋಡಿದ್ದಕ್ಕಾಗಿ ತಮ್ಮೆಲ್ಲರಿಗೂ ನನ್ನ ಅಭಿನಂದನೆಗಳು.